ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ನ್ಯೂಸ್ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಯಾಕೆ ಇಂಪಾರ್ಟೆಂಟ್ ಅಂತಂದ್ರೆ, ಆಕ್ಚುಲಿ ಈ ನ್ಯೂಸ್ ಅಲ್ಲಿ ಎರಡು ಶೇರ್ಗಳಿದ್ದಾವೆ. ಬಂದಿರೋಂತ ನ್ಯೂಸ್ ನಿಜ ಆದ್ರೆ ಮುಂದಿನ ದಿನಗಳಲ್ಲಿ ಈ ಎರಡು ಕಂಪನಿಗಳಿಗೆ ಒಂದಷ್ಟು ಅಡ್ವಾಂಟೇಜಸ್ ಇದೆ. ಅದು ಹೇಗೆ, ಯಾವ ಷೇರುಗಳು, ಏನ್ ನ್ಯೂಸ್ ಎಲ್ಲನೂ ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಷೇರುಗಳಿಗೆ ಹೋಗೋದಕ್ಕೆ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಆ ನ್ಯೂಸ್ ಏನು ಅಂತಂದ್ರೆ ನಮ್ಮ ನಿಫ್ಟಿ 50ಗೆ ಸಂಬಂಧಪಟ್ಟಂತ ನ್ಯೂಸ್. ಸೊ ನಿಮ್ಗೆಲ್ರಿಗೂ ಗೊತ್ತಿದೆ, ನಿಫ್ಟಿ 50 ಅನ್ನೋದು ಒಂದು ಇಂಡೆಕ್ಸ್. ಇದರಲ್ಲಿ 50 ಶೇರ್ಗಳಿರುತ್ತೆ. ಹಾಗೆ ಇದರಲ್ಲಿರುವಂತಹ 50 ಶೇರುಗಳ ಬಗ್ಗೆ ಪ್ರತಿ 6 ತಿಂಗಳಿಗೊಮ್ಮೆ NSE review ಮಾಡುತ್ತೆ. ಅದರಲ್ಲಿ ಯಾವ ಕಂಪನಿ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇಲ್ವೋ ಅಂತದನ್ನ ಆಚೆ ತೆಗಿತಾರೆ, ಬೇರೆ ಕಂಪನಿಗಳನ್ನ ಇನ್ಕ್ಲೂಡ್ ಮಾಡ್ತಾರೆ. ಅಂದ್ರೆ ಇದನ್ನ ರೀಬ್ಯಾಲೆನ್ಸಿಂಗ್ ಅಂತ ಕರೀತಾರೆ. ಪ್ರತಿ 6 ತಿಂಗಳಿಗೊಮ್ಮೆ ರೀಬ್ಯಾಲೆನ್ಸಿಂಗ್ ನಡೆಯುತ್ತೆ. ಮಾರ್ಚ್ ಅಲ್ಲಿ ಒಂದು ಸಲ, ನಂತರ ಸೆಪ್ಟೆಂಬರ್ ಅಲ್ಲಿ ಒಂದ್ಸಲ. ಹಾಗೆ ಈ ರೀಬ್ಯಾಲೆನ್ಸಿಂಗ್ ನಡೆಯೋದಕ್ಕೆ ಮುಂಚೆನೆ ಹಲವು ರಿಸರ್ಚ್ ಏಜೆನ್ಸೀಸ್ ಅಥವಾ ಬ್ರೋಕರೇಜಸ್ ಕೆಲವೊಂದು ರಿಪೋರ್ಟ್ ಗಳನ್ನ ಕೊಡ್ತಾರೆ, ಯಾವ ಕಂಪನಿ ಆಚೆ ಹೋಗ್ಬೋದು, ಯಾವ ಕಂಪನಿಗಳು ಇನ್ಕ್ಲೂಡ್ ಆಗ್ಬೋದು ಅನ್ನೋದ್ರ ಬಗ್ಗೆ. ಹಾಗೆ ಫೈನಲ್ ಅನೌನ್ಸ್ಮೆಂಟ್ ಬರೋದು NSE ಇಂದ, ಅದು ಅಫಿಷಿಯಲ್ ಅನೌನ್ಸ್ಮೆಂಟ್. ಹಾಗೆ ಅದಕ್ಕೆ ಮುಂಚೆ ಬರುವಂತ ಎಲ್ಲವೂ ಕೂಡ ಜಸ್ಟ್ ರಿಪೋರ್ಟ್ಸ್ ಮೂಲಕ ಬರುವಂತ ಅಪ್ಡೇಟ್ಗಳಾಗಿರ್ತವೆ. ಈಗ ಅದೇ ರೀತಿಯ ಒಂದು ನ್ಯೂಸ್ ಬಂದಿದೆ. ಎರಡು ಸ್ಟಾಕ್ಗಳು ನಿಫ್ಟಿ 50ಗೆ ಸೆಪ್ಟೆಂಬರ್ ರೀಬ್ಯಾಲೆನ್ಸಿಂಗ್ ಅಲ್ಲಿ ಆಡ್ ಆಗ್ಬೋದು ಅನ್ನೋ ಅಂತ ಒಂದು ರಿಪೋರ್ಟ್ ಬಂದಿದೆ. ಹಾಗೆ ಎರಡು ಸ್ಟಾಕ್ಗಳು ಆಡ್ ಆಗ್ತವೆ ಅಂತಂದ್ರೆ ಎರಡು ಸ್ಟಾಕ್ಗಳು ಎಕ್ಸಿಟ್ ಆಗ್ಲೇಬೇಕು. ಹಾಗಾದ್ರೆ ಅವುಗಳು ಯಾವ್ಯಾವು, ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ನೋಡಬಹುದು, ಹೆಡ್ಲೈನ್ ಅಲ್ಲೇ ಆನ್ಸರ್ ಇದೆ ನಿಮ್ಮ ಪ್ರಶ್ನೆಗಳಿಗೆ. Trent and BEL could join Nifty in September rejig, LTIM Divi's likely to exit. ಇಲ್ಲಿರುವಂತಹ ವರ್ಡ್ಸ್ ಕಡೆ ಗಮನ ಕೊಡ್ಬೋದು. ಲೈಕ್ಲಿ ಅಂದ್ರೆ ಬಹುಶಃ ಎಕ್ಸಿಟ್ ಆಗ್ಬೋದು ಈ ಎರಡು ಕಂಪನಿಗಳು. ಈ ಎರಡರ ಪ್ಲೇಸ್ ಅಲ್ಲಿ ಟ್ರೆಂಟ್ ಅಂಡ್ BEL ಬರ್ಬೋದು ಅನ್ನುವಂತ ರಿಪೋರ್ಟ್ ಅನ್ನ ಕೊಟ್ಟಿರೋದು ಯಾರು ಅಂತಂದ್ರೆ IDBI capital ಅವರು. ಸೊ ಇವರ ರಿಸರ್ಚ್ ಪ್ರಕಾರ ಬಹುಶಃ ಈ ಎರಡು ಷೇರುಗಳು ಎಕ್ಸಿಟ್ ಆಗ್ಬೋದು, ಅವರ ಪ್ಲೇಸ್ ಅಲ್ಲಿ ಈ ಎರಡು ಷೇರುಗಳು ಇನ್ಕ್ಲೂಡ್ ಆಗ್ಬೋದು ಅನ್ನುವಂಥದ್ದು. ಹಾಗೆ ನಾನು ಈ ಹಿಂದೆ ಸಾಕಷ್ಟು ಸಲ ಇದೇ ರೀತಿಯ ವಿಡಿಯೋಗಳನ್ನ ಕವರ್ ಮಾಡಿದ್ದೀನಿ, ಇದೇನು ಮೊದಲನೇ ಸಲ ಏನಲ್ಲ. ಹಾಗೆ ಹಲವು ಸಲ ಏನಾಗಿದೆ ಅಂತಂದ್ರೆ ರಿಪೋರ್ಟ್ ಮೂಲಕ ಬಂದಂತ ಷೇರುಗಳು ಇರೋದೇ ಇಲ್ಲ NSE official announcement ಅಲ್ಲಿ, ಬೇರೆ ಯಾವುದೋ ಮೂರನೇ ಕಂಪನಿ ಬಂದಿರುತ್ತೆ. ಸೊ ಈ ರೀತಿಯ ಹಲವು ಇನ್ಸ್ಟಾನ್ಸಸ್ ಕೂಡ ನಾವೀಗಾಗಲೇ ನೋಡಿದ್ದೀವಿ. ಎಲ್ಲೂ ಕೂಡ ಚೇಂಜ್ ಆಗ್ಬೋದು ಅಥವಾ ಆಗದೇನೂ ಇರ್ಬೋದು, ಎಲ್ಲ ರೀತಿಯ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಇದು ಅಫಿಷಿಯಲ್ ಅನೌನ್ಸ್ಮೆಂಟ್ ಅಲ್ಲ, ಜಸ್ಟ್ ರಿಪೋರ್ಟ್ ಮೂಲಕ ಬಂದಿರುವಂತದ್ದು. ಸೊ ಹಾಗಾಗಿ ಆದ್ರೆ ಈ ರೀತಿಯ ನ್ಯೂಸ್ಗಳು ಬಂದಾಗ ಕೆಲವು ಸಲ ಸ್ಟಾಕ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರುತ್ತೆ. ಜೊತೆಗೆ ನಾವು ಕೂಡ ಆ ಸ್ಟಾಕ್ ಅಲ್ಲಿ ಆ ರೀತಿಯ ಪೊಟೆನ್ಷಿಯಲ್ ಏನಿದೆ ಅನ್ನೋದನ್ನ ತಿಳ್ಕೊಳ್ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನಾವು ಕೂಡ ಸ್ಟಡಿ ಮಾಡ್ತಾ ಇರ್ತೀವಿ. ಅದೇ ರೀತಿ ನಾವು ಕೂಡ ಈಗ ಇವುಗಳ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸೊ ಈ ರೀತಿ ಇನ್ಕ್ಲೂಡ್ ಆಗೋದ್ರಿಂದ ಸಿಗುವಂತ ಬೆನಿಫಿಟ್ ಏನು ಅಂತಂದ್ರೆ, ಯಾವ ಕಂಪನಿ ಹೊಸದಾಗಿ ಇನ್ಕ್ಲೂಡ್ ಆಗುತ್ತಾ ಅದಕ್ಕೆ ಪ್ಯಾಸಿವ್ ಇನ್ಫ್ಲೋ ಬರುತ್ತೆ. ಪ್ಯಾಸಿವ್ ಇನ್ಫ್ಲೋ ಅಂತಂದ್ರೆ ಇಂಡೆಕ್ಸ್ ಫಂಡ್ಗಳಿರುತ್ತೆ. ಫಾರ್ ಎಕ್ಸಾಂಪಲ್, Nifty 50 index fund ಅಂತ ಇಟ್ಕೊಳ್ಳಿ. ಸೊ ಯಾರೆಲ್ಲ Nifty 50 ಇಂಡೆಕ್ಸ್ ಫಂಡ್ ಅಲ್ಲಿ, ಅಂದ್ರೆ ಮ್ಯೂಚುವಲ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡ್ತಿರ್ತಾರೋ, ಆ ಅಮೌಂಟ್ ಈ ಸ್ಟಾಕ್ ಗಳಿಗೆ ಹೋಗಲಿಕ್ಕೆ ಶುರುವಾಗುತ್ತೆ. ಅಂತ ಸಮಯದಲ್ಲಿ ಆ ಸ್ಟಾಕ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬರುವಂತ ಚಾನ್ಸಸ್ ಇರುತ್ತೆ. ಬಟ್ ನಾವೊಂದು ಶಾರ್ಟ್ ಟರ್ಮ್ ಇಂಪ್ಯಾಕ್ಟ್ ಅನ್ನು ನೋಡಿ ಡಿಸಿಷನ್ ತಗೊಳ್ಳೋದಿಲ್ಲ, ನಾವು ಲಾಂಗ್ ಟರ್ಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿ ಡಿಸಿಷನ್ ತಗೊಳ್ಳೋದು, ಎಸ್ಪೆಷಲಿ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅನ್ನ. ಹಾಗಾಗಿ ನಾವು ಎರಡು ಕಂಪನಿಗಳ ಬಗ್ಗೆ ತಿಳ್ಕೊಳ್ಳೋಣ. ಹಾಗಾದ್ರೆ ಮೊದಲನೇದಾಗಿ ಟ್ರೆಂಟ್ ಕಡೆ ಬಂದ್ರೆ, ಇದು ಟಾಟಾ ಗ್ರೂಪ್ ನ ಕಂಪನಿ. ನಿಮ್ಗೆಲ್ರಿಗೂ ಗೊತ್ತಿರುವಂತದ್ದೇ. ನಾನಂತೂ ಈ ಸ್ಟಾಕ್ ಅನ್ನ ಅರೌಂಡ್ 400 500 ರೇಂಜ್ ಇಂದ ಕೂಡ ಕವರ್ ಮಾಡಿದೀನಿ. ಇವತ್ತು 5800 6000 ರೇಂಜ್ ಅಲ್ಲಿ ಸ್ಟಾಕ್ ಟ್ರೇಡ್ ಆಗ್ತಾ ಇದೆ. ಮಲ್ಟಿ ಬ್ಯಾಗರ್ ರಿಟರ್ನ್ಸ್ ಅನ್ನ ಕಂಪನಿ ಜನರೇಟ್ ಮಾಡಿ ಕೊಟ್ಟಿದೆ. ಇವತ್ತು ನೋಡಬಹುದು, 4% ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. 2 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡೋದಾದ್ರೆ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. 232% ರಿಟರ್ನ್ಸ್ ಅನ್ನ ಕಂಪನಿ ಕೊಟ್ಟಿದೆ. ಹಾಗೆ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, 1219% ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಕೋವಿಡ್ ಕ್ರಾಶ್ ಟೈಮ್ ಅಲ್ಲಿ ನಾನು ಈ ಸ್ಟಾಕ್ ಅನ್ನ ಕವರ್ ಮಾಡಿದ್ದೆ. ಅಂದ್ರೆ ಕ್ರಾಶ್ ನಂತರ ರಿಕವರಿ ಮೋಡಲ್ ಇತ್ತು ಸ್ಟಾಕ್ ಅಂತ ಸಮಯದಲ್ಲಿ. ಅಲ್ಲಿಂದ ಸಾಲಿಡ್ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಕೊಟ್ಟಿದೆ. ಹಾಗೆ ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಈ ರೀತಿ ಪರ್ಫಾರ್ಮ್ ಮಾಡಿರುವಂತಹ ಕಂಪನಿ. ಎಸ್ಪೆಷಲಿ 2023 ಅಂತೂ ರಾಕೆಟ್ ತರ ಮೇಲೆ ಹೋಗಿದೆ ಸ್ಟಾಕ್. ಈಗಲೂ ಕೂಡ ಆಲ್ ಟೈಮ್ ಹೈಯಲ್ಲಿದೆ. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಆಲ್ ಟೈಮ್ ಹೈಯಲ್ಲಿದ್ದಾಗ ನಮ್ಮ ಇನ್ವೆಸ್ಟ್ಮೆಂಟ್ ಕಡಿಮೆ ಪ್ರಮಾಣದಲ್ಲಿ ಇರಬೇಕು ಅಂತ. ನಮ್ಮ ಹತ್ರ ಇರುವಂತ ಅಮೌಂಟ್ ಅನ್ನ ನಾವು ಪಾರ್ಟ್ಸ್ ಆಗಿ ಡಿವೈಡ್ ಮಾಡಿ ಟ್ರಾಂಚೆಸ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ. ಹಾಗೆ ನಮ್ಮ ಹತ್ರ ಕಡಿಮೆ ಅಮೌಂಟ್ ಇದ್ರೆ ಓಕೆ, ಆದ್ರೆ ಬಲ್ಕ್ ಇನ್ವೆಸ್ಟ್ಮೆಂಟ್ ಅನ್ನ ಖಂಡಿತ ಇಂತಹ ಸಮಯದಲ್ಲಿ ಮಾಡಬಾರ್ದು. ಅದು ಎಷ್ಟೇ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್ ಆಗಿರ್ಲಿ. ಯಾಕೆಂದ್ರೆ ಯಾವಾಗ ಬೇಕಾದ್ರೂ ಕರೆಕ್ಷನ್ ಕಂಡು ಬರುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ನಮ್ಮ ಹತ್ರ 1 ಲಕ್ಷ ಇದೆ ಅಂತಂದ್ರೆ ಅದರಲ್ಲಿ 25% ಅಷ್ಟೇ ಇನ್ವೆಸ್ಟ್ ಮಾಡೋದು ಬೆಟರ್ ಡಿಸಿಷನ್ ಆಗುತ್ತೆ ಮಾರ್ಕೆಟ್ ಅಲ್ಲಿ, ಈ ರೀತಿ ಆಲ್ ಟೈಮ್ ಹೈ ಅಲ್ಲಿ ಇದ್ದಾಗ. ಇನ್ ಕೇಸ್ ಕನ್ಸಾಲಿಡೇಟ್ ಆಗಿದೆ ಅಂತ ಇಟ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ನಾವು ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ, ಸೊ ನೀವು ಇಲ್ಲಿ ನೋಡಬಹುದು, ಇಲ್ಲಿ ಒಂದಷ್ಟು ದಿನ ಆಗಸ್ಟ್ 2023ರಿಂದ ಟಿಲ್ ಅಕ್ಟೋಬರ್ 2023 ಕನ್ಸಾಲಿಡೇಟ್ ಆಗಿದೆ. ಸೊ ಅಲ್ಲಿ ಯಾವುದೇ ರೀತಿಯ ದೊಡ್ಡ ರಿಟರ್ನ್ಸ್ ಇಲ್ವೇ ಇಲ್ಲ. ಸೊ ಈ ರೀತಿ ಟ್ರೇಡ್ ಆಗುವಾಗ ಓಕೆ, ನೀವು ಎಷ್ಟು ಬೇಕಾದ್ರೂ ಇನ್ವೆಸ್ಟ್ ಮಾಡಬಹುದು. ಹಾಗೆ ಇಲ್ಲೂ ಕೂಡ ನೋಡಬಹುದು, ಒಂದಷ್ಟು ದಿನ ಕನ್ಸಾಲಿಡೇಟ್ ಆಗಿದೆ. ಫೆಬ್ರವರಿ 2024ರಿಂದ ಏಪ್ರಿಲ್ 2024ರವರೆಗೂ, ಅಂದ್ರೆ ಅರೌಂಡ್ 2 ಮಂತ್ಸ್ ಸೇಮ್ ರೇಂಜ್ ಅಲ್ಲಿ. ಸೊ ಈ ರೀತಿ ಟ್ರೇಡ್ ಆಗುವಾಗ ಇನ್ವೆಸ್ಟ್ಮೆಂಟ್ ಗೆ ರೈಟ್ ಟೈಮ್ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಸ್ಟಾಕ್ ಇಲ್ಲಿ ಕೆಳಗಡೆನೂ ಹೋಗ್ತಿಲ್ಲ, ಮೇಲೇನೂ ಹೋಗ್ತಿಲ್ಲ. ಸೊ ಅಂತಹ ಸಮಯ ಒಳ್ಳೆ ಸಮಯ ನಾವು ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳಿಕ್ಕೆ. ಸೊ ರ್ಯಾಲಿ ಬರೋ ಅಂತ ಸಮಯದಲ್ಲಿ ಎಂಜಾಯ್ ಮಾಡಬೇಕು. ಬಟ್ ತುಂಬಾ ಜನ ಯಾವಾಗ್ಲೂ ರ್ಯಾಲಿ ಬಂದಾಗಲೇ ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋದು. ಬಟ್ ನಮ್ಮ ವ್ಯೂವರ್ಸ್ ಆ ರೀತಿ ಮಾಡಲ್ಲ ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ಆಲ್ಮೋಸ್ಟ್ ನಾನು ಪ್ರತಿ ವಿಡಿಯೋದಲ್ಲಿ ಇದನ್ನ ರಿಪೀಟ್ ಮಾಡ್ತಾ ಇರ್ತೀನಿ. ಹಾಗಾಗಿ ಒಂದಷ್ಟು ಜನ ಆ ತಪ್ಪನ್ನ ಅವಾಯ್ಡ್ ಮಾಡ್ತೀರಿ ಅಂದ್ಕೊಂಡಿದ್ದೀನಿ. ಸೊ ನಂತರ ಕಂಪನಿಯ ವೆಬ್ಸೈಟ್ಗೆ ಬಂದ್ರೆ ಕಂಪನಿ ಯಾವ ರೀತಿಯ ಬಿಸ್ನೆಸ್ ಅನ್ನ ಮಾಡುತ್ತೆ ಅಂತ ಸೊ ನೀವು ಇಲ್ಲಿ ನೋಡಬಹುದು. ಕಂಪನಿಯ ಬ್ರಾಂಡ್ಸ್ ವೆಸ್ಟ್ ಸೈಡ್, ಜುಡಿಯೋ, ಉಟ್ಸಾ, ಸಮೋ, ಮಿಸ್ಬೋ, ಸ್ಟಾರ್. ಹಾಗೆ ಇಲ್ಲಿ ಬ್ರಾಂಡ್ಸ್ಗೆ ಬಂದ್ರೆ ನೋಡಬಹುದು, ಫ್ಯಾಷನ್ ಅಂಡ್ ಲೈಫ್ ಸ್ಟೈಲ್ ಅಲ್ಲಿ ಕೆಲಸ ಮಾಡುತ್ತೆ, ಫುಡ್ ಅಂಡ್ ಗ್ರಾಸರಿನಲ್ಲಿ ಕೆಲಸ ಮಾಡುತ್ತೆ. ಸೊ ಈ ಎರಡು ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ.
ಟಾಟಾ ಗ್ರೂಪ್ ನ ಕಂಪನಿ. ಯಾಕೆಂದ್ರೆ ಟ್ರೆಂಟ್ ನೇಮ್ ಅಲ್ಲಿ ಟಾಟಾ ಅಂತ ಕಾಣೋದಿಲ್ಲ, ಹಾಗಾಗಿ ತುಂಬಾ ಜನ ಕನ್ಫ್ಯೂಸ್ ಮಾಡ್ಕೊಳ್ತಾರೆ. ನೋಡಬಹುದು, 875+ ಸ್ಟೋರ್ಸ್ ಇದೆ, 160+ ಸಿಟೀಸ್ ಅಲ್ಲಿ ಕಂಪನಿ ಪ್ರೆಸೆನ್ಸ್ ಇದೆ. ಸೊ ನೆಕ್ಸ್ಟ್ ನಾವು ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಯಾವ ರೀತಿ ಇದೆ ಅಂತ ನೋಡೋದಾದ್ರೆ, ನೋಡಬಹುದು, 2013ರಿಂದ ಡೇಟಾ ಇದೆ. 2100ರಿಂದ ಶುರುವಾಗಿ 2300, 2015ರಲ್ಲಿ ಸ್ವಲ್ಪ ಕಡಿಮೆ ಆಯಿತು, 2284. ನಂತರ 16ರಲ್ಲಿ ಇನ್ನೂ ಕಡಿಮೆ ಆಯಿತು, 1686. ಮತ್ತೆ ಸ್ವಲ್ಪ ಕಮ್ ಬ್ಯಾಕ್ ಮಾಡ್ತು, 1800. ಮತ್ತೆ 18ರಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್, 2157. ನಂತರ 2019ರಲ್ಲಿ ಸ್ಟ್ರಾಂಗ್ ಕಮ್ ಬ್ಯಾಕ್ ಅನ್ನು ಮಾಡ್ತು. ನಂತರ 20ರಲ್ಲಿ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು. 21ರಲ್ಲಿ ಕೋವಿಡ್ ಎಫೆಕ್ಟ್ ತುಂಬಾನೇ ಬಿತ್ತು ಕಂಪನಿ ಮೇಲೆ. ನಂತರ 22 ಸ್ಟ್ರಾಂಗ್ ಕಮ್ ಬ್ಯಾಕ್ ಅನ್ನು ಮಾಡ್ತು. 23 ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ನಂತರ 24ರಲ್ಲಿ ನೋಡಬಹುದು, 12,375. ಸಾಲಿಡ್ ಪರ್ಫಾರ್ಮೆನ್ಸ್ ಕಂಪನಿಯ ಬಿಸ್ನೆಸ್ ಅಲ್ಲಿ ಕಂಡು ಬರ್ತಾ ಇದೆ. ಹಾಗೆ ನಾವು ಕಂಪನಿಯ ನೆಟ್ ಪ್ರಾಫಿಟ್ ಅನ್ನು ನೋಡಿದ್ರೆ 2014ರಲ್ಲಿ ಮೈನಸ್ ಇತ್ತು ನೋಡಬಹುದು. ನಂತರ 129, 55, 85, 87, 95, 106. ಇಲ್ಲಿ 2021 ಎಸ್ಪೆಷಲಿ ನೀವು ಇಲ್ಲಿ ನೋಡಬಹುದು, ಕೋವಿಡ್ ಇಯರ್ ನೆಗೆಟಿವ್ ಆಯಿತು ಕಂಪನಿಯ ಪ್ರಾಫಿಟ್. ನಂತರ 22ರಲ್ಲಿ ಸ್ವಲ್ಪ ಮಟ್ಟಿಗೆ ಲಾಭವನ್ನ ಮಾಡ್ತು. 23 ಸ್ಟ್ರಾಂಗ್ ಕಮ್ಬ್ಯಾಕ್, 24 ಸಾಲಿಡ್ ಪರ್ಫಾರ್ಮೆನ್ಸ್. ಸೊ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ 23, 24ರಲ್ಲಿ ಕೊಟ್ಟಿದೆ. ಹಾಗಾಗಿನೇ ಸ್ಟಾಕ್ ಅಲ್ಲೂ ಕೂಡ ಭರ್ಜರಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ರಿಟರ್ನ್ ಆನ್ ಇಕ್ವಿಟಿ ನೋಡಿದ್ರೆ 5 ಇಯರ್ಸ್, 10 ಇಯರ್ಸ್ ಅಂತ ಒಳ್ಳೆ ನಂಬರ್ಸ್ ಏನಿಲ್ಲ. ಬಟ್ ಲಾಸ್ಟ್ ಇಯರ್ ಹಾಗೂ 3 ಇಯರ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. CAGR ಚೆನ್ನಾಗಿದೆ. ನಂತರ ಪ್ರಾಫಿಟ್ ಗ್ರೋತ್ ಕೂಡ ತುಂಬಾ ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ. ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನೋಡಬಹುದು, 3 ಇಯರ್ಸ್ ಅಂಡ್ TTM ಅಲ್ಲಿ 50 ಹಾಗೂ 68% ಇದೆ. ಭರ್ಜರಿ ಪರ್ಫಾರ್ಮೆನ್ಸ್ ಸೇಲ್ಸ್ ಗ್ರೋತ್ ಅಲ್ಲಿ ಕಂಡು ಬರ್ತಾ ಇದೆ ಕಂಪನಿಯಲ್ಲಿ. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಪ್ರೊಮೋಟರ್ ಹೋಲ್ಡಿಂಗ್ 37% ಇದೆ. ಟಾಟಾ ಗ್ರೂಪ್ ಅಲ್ಲಿ ಯೂಶುವಲಿ ಕೆಲವು ಕಂಪನಿಗಳನ್ನ ಹೊರತುಪಡಿಸಿ ಜಾಸ್ತಿ ಹೋಲ್ಡಿಂಗ್ ಇರೋದಿಲ್ಲ ಪ್ರೊಮೋಟರ್ ಹೋಲ್ಡಿಂಗ್. ನಾವು ಇನ್ ಕೇಸ್ ಪ್ರೊಮೋಟರ್ ಹೋಲ್ಡಿಂಗ್ ಅನ್ನ ಕ್ಲಿಕ್ ಮಾಡಿದ್ರೆ ನೋಡಬಹುದು, ಟಾಟಾ ಸನ್ಸ್ ಪ್ರೈವೇಟ್ ಲಿಮಿಟೆಡ್ 32% ಹೋಲ್ಡಿಂಗ್ ಇದೆ. ಟಾಟಾ ಇನ್ವೆಸ್ಟ್ಮೆಂಟ್ 4.28% ಇದೆ. ಇನ್ನಿತರ ಕೆಲವು ಫರ್ಮ್ಸ್ ಇದಾವೆ. ನಂತರ FIIs holding around 28% ಇದೆ. ನಂತರ DIIs holding 13% ಇದೆ. ನಂತರ ಪಬ್ಲಿಕ್ ಹೋಲ್ಡಿಂಗ್ ಅರೌಂಡ್ 22% ಹೋಲ್ಡಿಂಗ್ ಇದೆ. So decent share holding pattern ಅಂತ ಹೇಳ್ಬೋದು. ಸೊ ಆಲ್ಮೋಸ್ಟ್ 40% ಅಥವಾ ಅಬೌವ್ 40% ಇಲ್ಲಿ FIIs, DIIs ಇದ್ದಾರೆ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಕಂಪನಿಯನ್ನು. ಖಂಡಿತ ಆಲ್ ಟೈಮ್ ಹೈಯಲ್ಲಿ. ಹಾಗಾಗಿ ನಾನು ಹೇಳಿದಾಗೆ ಹೈಯಲ್ಲಿದ್ದಾಗ ಕಡಿಮೆ ಇನ್ವೆಸ್ಟ್ಮೆಂಟ್, ಕನ್ಸಾಲಿಡೇಟ್ ಆದಾಗ ಜಾಸ್ತಿ ಇನ್ವೆಸ್ಟ್ಮೆಂಟ್, ಅಥವಾ ಡೌನ್ ಆದಾಗ ಜಾಸ್ತಿ ಇನ್ವೆಸ್ಟ್ಮೆಂಟ್. ಸೊ ಡೌನ್ ಆದ್ರೂ ಕೂಡ ಅಲ್ಲೂ ಕೂಡ ಕನ್ಸಾಲಿಡೇಟ್ ಆಗಬೇಕು. ಯಾಕಂದ್ರೆ ಡೌನ್ ಆಗುವಾಗ ಎಲ್ಲಿವರೆಗೂ ಹೋಗುತ್ತೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಸೊ ಒಂದು ತಿಂಗಳು ಅಥವಾ 15 ದಿನನೂ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ ಅಂತಂದ್ರೆ ಅದು ಒಂದು ಸೈನ್ ತೋರಿಸ್ತಿದೆ ಅಂತ ಕನ್ಸಾಲಿಡೇಟ್ ಆಗೋಕೆ. ಅದು ರೈಟ್ ಟೈಮ್ ಅಂತಾನೆ ಹೇಳ್ಬೋದು. ಹಾಗಂತ ಅಲ್ಲಿಂದ ಕೆಳಗಡೆ ಹೋಗೋದೇ ಇಲ್ಲ ಅಂತ ಏನಲ್ಲ, ಹೋಗ್ಬೋದು, ಅದನ್ನ ಯಾರು ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಬಟ್ ಈ ರೀತಿ ಇದ್ದಾಗ ರೈಟ್ ಟೈಮ್ ಅಂತಾನೆ ಹೇಳ್ಬೋದು. ಹಾಗಾಗಿ ನೋಡ್ಕೊಂಡೆ ಡಿಸಿಷನ್ ತಗೊಳ್ಬೇಕಾಗತ್ತೆ. ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಳಿ ಯಾವ ರೀತಿ ಅಪ್ಡೇಟ್ಗಳು ಮುಂದಿನ ದಿನಗಳಲ್ಲಿ ಬರುತ್ತವೆ ಅಂತ. ನಂತರ ಎರಡನೇ ಸ್ಟಾಕ್ಗೆ ಬರೋದಾದ್ರೆ ಅದು BEL. BEL ಅಲ್ಲಿ ಇವತ್ತು ಸ್ವಲ್ಪ ನೆಗೆಟಿವ್ ರೆಸ್ಪಾನ್ಸ್ ಕಂಡು ಬಂದಿದೆ ಅಂತ ಪಾಸಿಟಿವ್ ಏನಿಲ್ಲ. ಇದು ಕೂಡ ನೋಡಬಹುದು, 2.3 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇದು ಕೂಡ ಒಂದು large cap company. Last one year performance ಅನ್ನು ನೋಡಿದ್ರೆ 141% ರಿಟರ್ನ್ಸ್ ಅನ್ನ ಕೊಟ್ಟಿದೆ. 5 ಇಯರ್ಸ್ ಅಲ್ಲೂ ಕೂಡ 893% ರಿಟರ್ನ್ಸ್ ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿದೆ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಹಾಗೆ ಬಿಸ್ನೆಸ್ ಬಗ್ಗೆ ಈಗಾಗಲೇ ನಿಮಗೆ ಗೊತ್ತಿದೆ, ಸಾಕಷ್ಟು ಸಲ ನಾನು ಈ ಸ್ಟಾಕ್ ಅನ್ನ ಕವರ್ ಮಾಡಿದ್ದೀನಿ. What we do ಹೋದ್ರೆ ನೀವು ಇಲ್ಲಿ ನೋಡಬಹುದು, ಡಿಫೆನ್ಸ್ಗೆ ಸಂಬಂಧಪಟ್ಟಂತೆ ಎಷ್ಟೆಲ್ಲ ಪ್ರಾಡಕ್ಟ್ಸ್ ಇದೆ ಅಂತ. Defence communication products, land based radars, naval systems, electronic warfare system, avionics, electro optics ಎಲ್ಲಾನು ಕೂಡ ಡಿಫೆನ್ಸ್ಗೆ ಸಂಬಂಧಪಟ್ಟಂತ ಪ್ರಾಡಕ್ಟ್ಗಳೇ. ನಾನ್ ಡಿಫೆನ್ಸ್ ಕೂಡ ಇದೆ ನೋಡಬಹುದು. ರೈಲ್ ಅಂಡ್ ಮೆಟ್ರೋದಲ್ಲಿದೆ, ಸಿವಿಲ್ ಏವಿಯೇಷನ್ ಇದೆ, homeland security, smart city solutions, communication, e governance system, e mobility, ಇವೆಲ್ಲ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ನಂತರ ಸಾಫ್ಟ್ವೇರ್ ಪ್ರಾಡಕ್ಟ್ಸ್, ನಂತರ ನೆಟ್ವರ್ಕ್ ಅಂಡ್ ಸೈಬರ್ ಸೆಕ್ಯೂರಿಟಿನಲ್ಲೂ ಕೂಡ ಕೆಲಸ ಮಾಡುತ್ತೆ. ಈ ಎಲ್ಲ ಸೆಗ್ಮೆಂಟ್ಗಳಲ್ಲಿ ಕೆಲಸ ಮಾಡುತ್ತೆ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಹಾಗೆ ಈ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅನ್ನು ಒಂದ್ಸಲ ನೋಡೋದಾದ್ರೆ, ನೀವು ಇಲ್ಲಿ ನೋಡಬಹುದು, 6200ರಿಂದ ಶುರುವಾಗಿ 2013ರಲ್ಲಿ 6500, 7000, 7300, 8600, 10,400, 12,100, 12,900, 14,100, 15,300, 17,700, 20,200, 20,900. ಕಂಪನಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಸರ್ಕಾರಿ ಕಂಪನಿ ಈ ರೀತಿ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರೋದು ಅಂತಂದ್ರೆ ಆಶ್ಚರ್ಯ ಪಡಬೇಕು. ಯಾಕಂದ್ರೆ ನಾವು ಹಲವು ಕಂಪನಿಗಳನ್ನ ನೋಡಿದ್ವಿ ಯಾವ ರೀತಿ ಪರ್ಫಾರ್ಮ್ ಮಾಡಿದಾವೆ ಅಂತ. ಬಟ್ ಇಲ್ಲಿ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಇದೆ ಸೇಲ್ಸ್ ಅಲ್ಲಿ 2013ರಿಂದ 2024ರವರೆಗೂ ಕೂಡ. ನಂತರ ನೆಟ್ ಪ್ರಾಫಿಟ್ಗೆ ಬಂದ್ರೆ, 2016ರಿಂದ ನೆಟ್ ಪ್ರಾಫಿಟ್ ಅನ್ನ ಚೆಕ್ ಮಾಡೋದಾದ್ರೆ 1300, 1500, 1400, 1800, 1800, 2100, 2400, ನಂತರ 2900, 3900, ಈಗ 4238. ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ. ಕೆಲವೊಂದ್ ಕಡೆ ಅಪ್ಸ್ ಅಂಡ್ ಡೌನ್ಸ್ ಇದೆ, ಸ್ಟಿಲ್ ಕಂಪನಿ ಪ್ರಾಫಿಟಬಲ್ ಇದೆ, ಲಾಸ್ ಅಲ್ಲಿರುವಂತಹ ಕಂಪನಿ ಅಲ್ಲ. ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ರಿಟರ್ನ್ ಆನ್ ಇಕ್ವಿಟಿ ನೋಡೋದಾದ್ರೆ ತುಂಬಾ ಒಳ್ಳೆ ನಂಬರ್ಸ್ ಇದೆ, more than 20 up to 10 years ವರೆಗೂ ಕೂಡ. ನಂತರ CAGR ತುಂಬಾ ಚೆನ್ನಾಗಿದೆ, ಪ್ರಾಫಿಟ್ ಗ್ರೋತ್ ಚೆನ್ನಾಗಿದೆ, ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ ಕನ್ಸಿಸ್ಟೆಂಟ್ ನಂಬರ್ಸ್ ಇದೆ. ಸೊ ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ಕಂಪನಿಯ ಪರ್ಫಾರ್ಮೆನ್ಸ್ ಅಂತೂ ಕ್ವಾಂಟಿಟೇಟಿವ್ ಮೆಟ್ರಿಕ್ಸ್ ಅಲ್ಲಿ ತುಂಬಾನೇ ಚೆನ್ನಾಗಿದೆ. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ನೀವು ಇಲ್ಲಿ ನೋಡಬಹುದು, 51% ಪ್ರೊಮೋಟರ್ಸ್ ಹತ್ರ ಇದೆ, ಅಂದ್ರೆ ಸರ್ಕಾರ. FIIs 17.5% ಹತ್ರ ಇದೆ, DIIs 20.5% ಇದ್ದಾರೆ, ಪಬ್ಲಿಕ್ ನಿಯರ್ಲಿ 11% ಇದ್ದಾರೆ. So decent share holding pattern ಅಂತಾನೆ ಹೇಳ್ಬೋದು ಇದನ್ನು ಕೂಡ. ಸೊ ಎರಡು ಕಂಪನಿಗಳನ್ನ ಸ್ಟಡಿ ಮಾಡಬಹುದು ಈ ನಿಟ್ಟಿನಲ್ಲಿ, ಅಂದ್ರೆ ನಿಫ್ಟಿ 50ಗೆ ಎಂಟರ್ ಆಗ್ಬೋದು ಅನ್ನೋ ನಿಟ್ಟಿನಲ್ಲಿ. ಹಾಗೆ ನಿಫ್ಟಿ 50ಯಿಂದ ಎಕ್ಸಿಟ್ ಆಗ್ತಿದಾವೆ ಅಂದ ತಕ್ಷಣ ಅವುಗಳ ಕತೆ ಮುಗಿಯೋದಿಲ್ಲ. ಫಾರ್ ಟೈಮ್ ಬೀಯಿಂಗ್ ಈ ಸ್ಟಾಕ್ಗಳು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಿರೋದ್ರಿಂದ ಆಚೆ ಇಡುವಂತ ಪ್ರಯತ್ನ ಮಾಡಬಹುದು ಅಷ್ಟೇ. ಎಕ್ಸ್ಚೇಂಜಸ್ ಬಿಟ್ರೆ ಆ ಕಂಪನಿಗಳಲ್ಲಿ ಮುಳುಗೋಗೋದಿಲ್ಲ. ಆ ಕಂಪನಿಗಳು ತುಂಬಾನೇ ಸ್ಟ್ರಾಂಗ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಂತ ಉದಾಹರಣೆಗಳಿದ್ದಾವೆ. ಒಂದಷ್ಟು ಔಟ್ ಫ್ಲೋ ಹೋಗುತ್ತೆ, ಶಾರ್ಟ್ ಟರ್ಮ್ ಅಲ್ಲಿ ಒಂದಷ್ಟು ಇಂಪ್ಯಾಕ್ಟ್ ಆಗುತ್ತೆ. ಕಂಪನಿಯ ಬಿಸ್ನೆಸ್ ಮುಂದಿನ ದಿನಗಳಲ್ಲಿ ಸ್ಟ್ರಾಂಗ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ರೆ ಅಬ್ವಿಯಸ್ಲಿ ಆಗ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದೇ ಬರುತ್ತೆ, ಅದರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. LTM ಅಥವಾ LTIM stock ತುಂಬಾ ಒಳ್ಳೆ ಸ್ಟಾಕ್, ಅದರಲ್ಲಿ ಏನು ಡೌಟ್ ಇಲ್ಲ. 1.6 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. LTI ಹಾಗೂ LTI Mindtree ಎರಡು ಕೂಡ ಮರ್ಜ್ ಆಗಿ ಬಂದಂತ ಕಂಪನಿ ಇದು, L&T Infotech and Mindtree. ಹಾಗಾಗಿ ತುಂಬಾ ದೊಡ್ಡ ಚಾರ್ಟ್ ಕಾಣೋದಿಲ್ಲ ನಮಗೆ, ಮರ್ಜ್ ಆದ್ಮೇಲೆ ಚಾರ್ಟ್ ಅಡ್ಜಸ್ಟ್ ಆಗಿದೆ. ಹಾಗಾಗಿ ಇಲ್ಲಿವರೆಗೂ 28% ರಿಟರ್ನ್ಸ್ ಅನ್ನ ಕೊಟ್ಟಿದೆ. ನಂತರ ಡಿವಿಸ್ ಲ್ಯಾಬೊರೇಟರೀಸ್ಗೆ ಬರೋದಾದ್ರೆ 1.3 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ 33 ಅಥವಾ 34% ಇದೆ. 5 ಇಯರ್ಸ್ ಅಲ್ಲಿ ನೋಡಬಹುದು, ಒಳ್ಳೆ ಕರೆಕ್ಷನ್ ಆಗಿತ್ತು, ನಂತರ ಒಂದಷ್ಟು ರಿಕವರಿ ಆಗಿದೆ. ಇನ್ನು ಫುಲ್ಲಿ ರಿಕವರಿ ಆಗಬೇಕಾಗಿದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಈ ರೀತಿ ಇದೆ. ಟಿಲ್ 2021 ವರೆಗೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿತ್ತು. 2021ರ ನಂತರ ಎಲ್ಲ ಫಾರ್ಮಾ ಕಂಪನಿಗಳಲ್ಲೂ ಕೂಡ ಕರೆಕ್ಷನ್ ಬಂತು. ಸೊ ಇದು ಕೂಡ ಅದಕ್ಕೆ ಹೊರತೇನಾಗಿಲ್ಲ, ಅದೇ ರೀತಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇನ್ನೂ ಕೂಡ ಸ್ಟ್ರಗಲ್ ಮಾಡ್ತಿದ್ದಾವೆ ಕಂಪನೀಸ್, ಬಟ್ ಇತ್ತೀಚಿನ ದಿನಗಳಲ್ಲಿ ಒಂದಷ್ಟು ರಿಕವರಿ ಕೂಡ ಆಗಿದ್ದಾವೆ. ಖಂಡಿತ ಕಂಪನಿಯ ಬಿಸ್ನೆಸ್ ಕಡೆ ಕಾನ್ಸಂಟ್ರೇಟ್ ಮಾಡಿ. ಇಂಡೆಕ್ಸ್ ಅಲ್ಲಿ ಒಳಗಡೆ ಬರೋದು, ಹೊರಗಡೆ ಹೋಗೋದು ಕಾಮನ್ ಆಗಿ ನಡೀತಾ ಇರುತ್ತೆ. ಯಾಕಂದ್ರೆ ವರ್ಷದಲ್ಲಿ ಎರಡು ಸಲ ಈ ರೀಬ್ಯಾಲೆನ್ಸಿಂಗ್ ನಡೆಯೋದ್ರಿಂದ ಒಂದಲ್ಲ ಒಂದು ಹೋಗ್ತಾನೆ ಇರುತ್ತೆ, ಬರ್ತಾನೆ ಇರುತ್ತೆ. ಹಾಗಾಗಿ ಅದರ ಕಡೆ ತಲೆ ಕೆಡಿಸ್ಕೊಂಡು ನಾವು ಸ್ಟಾಕ್ ಅನ್ನ ಇಗ್ನೋರ್ ಮಾಡಬೇಕು ಅಂತ ಏನಲ್ಲ, ಕಂಪನಿಯ ಬಿಸ್ನೆಸ್ ಕಡೆ ನಾವು ಕಾನ್ಸಂಟ್ರೇಟ್ ಮಾಡ್ಬೇಕು. ಬಿಸ್ನೆಸ್ ಚೆನ್ನಾಗಿತ್ತಾ, ಕಂಪನಿ ಸ್ಟ್ರಾಂಗ್ ಕಮ್ ಬ್ಯಾಕ್ ಅನ್ನ ಮಾಡುತ್ತೆ. ಅಲ್ಲಿವರೆಗೂ ವೆಯ್ಟ್ ಮಾಡುವಂತ ಪೇಷನ್ಸ್ ಇರಬೇಕು ಅಷ್ಟೇ. ಹಾಗೆ ಎಂಟರ್ ಆಗೋ ಕಂಪನಿಗೆ ಖಂಡಿತ ಪ್ಲಸ್ ಪಾಯಿಂಟ್ ಇರುತ್ತೆ. ಆ ನಿಟ್ಟಿನಲ್ಲೂ ಕೂಡ ಎರಡು ಕಂಪನಿಗಳನ್ನ ಸ್ಟಡಿ ಮಾಡಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.